ಈ ಮೊದಲಿಗೆ ನಾನೇ ಟ್ವೀಟ್ ಮಾಡಿದ್ದು ಇದು ಮಾನ್ಯ ಏನು ವಿಧಾನಸಭೆಯಲ್ಲಿ ಪಾಕಿಸ್ತಾನ ಪರವಾಗಿ ಏನು ಘೋಷಣೆ ಕೊಟ್ಟ ಮೇಲೆ ಕರ್ನಾಟಕದಲ್ಲಿ ಒಂದು ರೀತಿ ಅತ್ಯಂತ ಸುರಕ್ಷಿತ ತಾಣ ಅಂತ ಹೇಳಿ ದೇಶದ್ರೋಹಿಗಳಿಗೆ ಭಯೋತ್ಪಾದಕರಿಗೆ ಅನಿಸಿದೆ ವಿಧಾನಸಭೆಯಲ್ಲೇ ಇವತ್ತು ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ಟ ಮೇಲೆ ಅಲ್ಲೇ ಹೇಳಿದ್ವಿ ನಾವು ಇದನ್ನು ಇದಕ್ಕೆ ಟೆಸ್ಟಿಗೆ ಕಳಿಸೋ ಅವಶ್ಯಕತೆ ಯಾಕಂದರೆ ಇಡೀ ದೇಶದ ಮಾಧ್ಯಮಗಳು ನಮ್ಮ ರಾಜ್ ವಿಶೇಷವಾಗಿ ನಮ್ಮ ರಾಜ್ಯದ ಮಾಧ್ಯಮಗಳು ಎಲ್ಲ ಮಾಧ್ಯಮಗಳು ಅದು ಯಾವುದೋ ಒಂದು ಏನ್ ಒಬ್ಬ ಯಾವ ಗೊತ್ತಾಯ್ತಲ್ಲ ಒಂದು ಏನ್ ಯಾವ ರೀತಿ ಒಂದು ಎರಡು ಚಾನಲ್ ಬಿಟ್ಟರೆ ಎಲ್ಲರೂ ಇದು ಸಾಕ್ಷಿ ಸಹಿತ ಅದನ್ನು ಪ್ರೂವ್ ಮಾಡಿದ್ರೂ ಸಹ ನಮ್ಮ ಮಾಧ್ಯಮಗಳ ಮೇಲೆ ವಿಶ್ವಾಸ ಇಡದೆ ಇವತ್ತು ಅದನ್ನು ಟೆಸ್ಟಿಗೆ ಕಳಿಸೋ ಅವಶ್ಯಕತೆ ಇರಲಿಲ್ಲ ಅದನ್ನು ಸಮರ್ಥನೆ ಮಾಡಿಕೊಂಡ್ರು ಖರ್ಗೆ ಅವರು ಅಲ್ಲಿಂದ ನಮ್ಮ ಪರಮೇಶ್ವರವರು ಕರ್ನಾ ಸರ್ಕಾರದಲ್ಲಿರುವಂಥ ಹಲವಾರು ಮಂತ್ರಿಗಳು ಅದನ್ನು ಸಮರ್ಥನೆ ಮಾಡ್ಕೋತಾರೆ ಮುಂದೆ ಅದರ ಅಂತ ಹೇಳಿ ಈ ಪಾಸಿಟಿವ್ ಏನು ನಕಲಿ ಇಲ್ಲ ಮಾಧ್ಯಮಗಳು ಏನು ತೋರ್ಸೋದು ಸತ್ಯ ಇದೆ ಅನ್ನೋಂಥದ್ದು ಈಗ ರಿಪೋರ್ಟ್ ಬಂದರೂ ಸಹಿತ ಸಾರ್ವಜನಿಕಗೊಳಿಸುವಂಥದಕ್ಕೆ ಭಯಪಡ್ತಾ ಇದ್ದಾರೆ ಮತ್ತು ಏನು ದೇಶ ವಿರೋಧಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ಟಂಥ ಆ ಒಬ್ಬ ಹಿಂಬಾಲಕನ ನೀ ಏನು ರಾಜ್ಯಸಭಾ ಸದಸ್ಯ ಹೊತ್ತಾಗಿ ಆಗ್ಯದ ನಾಸೀರ್ ಹುಸೇನ್ ಅವನು ಸಹ ಯಾವುದೇ ಕ್ರಮ ತಗೋಲಾರ್ದಾನೆ ಕೇವಲ ತಮ್ಮ ಕಚೇರಿಗೆ ಗೃಹ ಕಚೇರಿಗೆ ಕರೆಸಿ ಮಾತಾಡ್ತಾರೆ ಇದೆಲ್ಲ ನೋಡಿದ್ರೆ ಈ ರಾಜ್ಯದಲ್ಲಿ ಭಯೋತ್ಪಾದನೆ ಚಟುವಟಿಕೆಗೆ ಇಂಬು ಕೊಡ್ತಾಯಿದೆ ನಾನೇನೇ ಒತ್ತಾಯ ಮಾಡಿದ್ದೆ ಎನ್ ಐ ಎಕ್ಕೆ ಕೊಡ್ಬೇಕಂತೇಳಿ ಈಗಾಗಲೇ ಎನ್ ಐ ಎದವರು ತನಿಖೆ ಪ್ರಾರಂಭ ಮಾಡಿದ್ದಾರೆ ಅದು ಯಾರು ಮಾಡಿದ್ದಾರೆ ಅನ್ನೋ ಅದೇ ಯಾವ ಹಿಂದೂಗಳು ಮಾಡಿಲ್ಲ ಇದು ಅಂತ ಸ್ಪಷ್ಟ ಮತ್ತು ಇದೇ ರೀತಿ ಬೆಂಗಳೂರು ಏನೋ ಏನೋ ಬೆಂಗಳೂರು ಏನೋ ಮಾಡ್ತೀನಂದಿದ್ರೆ ಡಿ ಎಸ್ ಬ್ರ್ಯಾಂಡ್ ಬೆಂಗಳೂರು ಅವಾಗೇನೋ ಹೇಳಿದ್ದೆ ಬಾಂಬ್ ಬೆಂಗಳೂರು ಐತೆ ಅಂತೇಳಿ ಇವತ್ತು ಇವರ ಬೆಂಬಲದಿಂದ ಕುಕ್ಕರ್ ಬ್ಲಾಸ್ಟ್ ಆದಾಗೂ ಹಿಂಗೆ ಹೇಳಿದ್ರು ಅದು ಬ ಭಯೋತ್ಪಾದಕರ ಒಂದು ಇದು ಹೇಳಿ ಚಟುವಟಿಕೆ ಅಂತ ಹೇಳಿ ಉಪ್ರೂವ್ ಆಯಿತು ಇವತ್ತೂ ಸಹ ನಾ ಇಷ್ಟೇ ಈ ಸರ್ಕಾರ ಕೇಳೋದು ಸಿದ್ದರಾಮಯ್ಯನವ್ರಿಗೆ ನಿಮಗೆ ಈ ಭಯೋತ್ಪಾದನೆಯನ್ನು ನಿಲ್ಲಿಸೋದಾಗಲಿಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ವಿಸರ್ಜನೆ ಮಾಡಿ ವಿಧಾನಸಭೆ ನಿಮಗೆ ಕೇವಲ ಗ್ಯಾರಂಟಿ ಗ್ಯಾರಂಟಿ ಅಂದು ಜನರ ಜೀವನವೇ ಗ್ಯಾರಂಟಿ ಅಲ್ಲಾರ್ದಂಗೆ ಆಗಿತ್ತು ಕರ್ನಾಟಕದಲ್ಲಿ ಗ್ಯಾರಂಟಿ ಹೆಸರಿನಿಂದ ನೀವು ಜನರನ್ನ ಒಂದು ಏನು ಅದೊಂದು ಲೋಬಿ ಆಸೆ ಹಚ್ಚಿ ನಾವು ಗ್ಯಾರಂಟಿ ಮೇಲೇ ಲೋಕಸಭೆ ಗೆಲ್ತೀವಿ ಅನ್ನೋಂಥ ಮೂರ್ಖತನ ಈ ದೇಶದ ಜನ ಜಾಗೃತ ಇದ್ದಾರೆ ಕರ್ನಾಟಕ ಜನ ಭಾಳ ಇದ್ದಾರೆ ಅವರು ನಿಮ್ಮ ಎಲ್ಲ ಗ್ಯಾರಂಟಿಗಳಿಗೆ ಮರಳಾಗಿ ದೇಶವನ್ನು ಬಲಿ ಕೊಡುವಂಥ ಕೆಲಸ ಮಾಡೋದಿಲ್ಲ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹ ಮಾಡೋದು ನಿಮಗೆ ಸರಿಯಾಗಿ ತನಿಖೆ ಮಾಡೋದಾಗಲಿ ಅಂದರೆ ಕಾನೂನು ಸುವ್ಯವಸ್ಥೆಯನ್ನು ಸರಿಯಾಗಿ ಕರ್ನಾಟಕದಲ್ಲಿ ಮುಂದೆ ದೊಡ್ಡದು ಅನಾಹುತ ಆಗ್ಬೋದು ಇದೊಂದು ಪ್ರಯೋಗಶಾಲೆ ಇದು ಇನ್ನೇನು ನಿನ್ನೆ ರಾಮೇಶ್ವರಮ್ ಏನೋ ಹೋಟೆಲ್ದ ಇದೊಂದು ಪ್ರಯೋಗ ಹಿಂಗೆ ಎಷ್ಟೋ ದೊಡ್ಡ ದೊಡ್ಡ ಜನನಿಬಿಡ ರೈಲ್ವೆ ನಿಲ್ದಾಣಗಳು ಜನನಿ ಟಾಕೀಸ್ಗಳು ಜನನಿ ಜನನಿಬಿಡ ಮಾರುಕಟ್ಟೆಗಳದಾವೆ ಅಲ್ಲಿ ಇಂಥದ್ದು ಏನಾರು ಆದರೆ ಎಷ್ಟು ದೊಡ್ಡ ಅನಾಹುತ ಆಗ್ತದೆ ಅದಕ್ಕೆ ಈ ಪ್ರಯೋಗ ಶಾಲೆಗೆ ಅವಕಾಶ ಕೊಡಬಾರ್ದು ನಿಮ್ಮ ಆಗದೆ ಇದ್ದರೆ ನೀವು ಮನೆಗೆ ಹೋಗ್ಬೇಕು